ಸರ್ಕಾರ ಕೆಲಸ ಮಾಡಿತ್ತು. ಆದರೆ ಇವತ್ತು ಬಿಜೆಪಿ ಕುಟಿಲ ತಂತ್ರದ ಭಾಗವಾಗಿ ಕಳೆದ 12 ವರ್ಷಗಳಲ್ಲಿ ಬಿಜೆಪಿ ಮಾಡಿದ ಕೆಲಸಗಳೇನು ಅಂತ ಹೇಳಿದ್ರೆ, ಕಾಂಗ್ರೆಸ್ನ ಯೋಜನೆಗಳೇನಿದೆ ಅದರ ಹೆಸರ ಬದಲಾವಣೆ ಮಾಡಿಕೊಳ್ಳುವುದು, ತಮ್ಮ ಹೆಸರುಗಳನ್ನು ಅಳವಡಿಕೆ ಮಾಡಿಕೊಳ್ಳುವುದು. ಇಷ್ಟೇ ಅಲ್ಲದೆ ಯಾವ ಅಭಿವೃದ್ಧಿಯನ್ನು ಮಾಡಿಲ್ಲ. 2014ರಲ್ಲಿ ನರೇಂದ್ರ ಮೋದಿಯವರು ಆಡಳಿತಕ್ಕೆ ಬಂದ ಸಂದರ್ಭದಲ್ಲಿ ಈ ರಾಷ್ಟ್ರದ ಸಾಲ ಕೇವಲ 54 ಲಕ್ಷ ಕೋಟಿ ರೂಪಾಯಿ ಇತ್ತು. ಕಳೆದ 60-70 ವರ್ಷಗಳಿಂದ ಎಲ್ಲಾ ಜನರು, ಇಡೀ ಪ್ರಧಾನಮಂತ್ರಿಗಳು ಸೇರಿಕೊಂಡು ಮಾಡಿರ್ತಕ್ಕಂಥ ಸಾಲ ಅದು. ಆ ಸಾಲದಲ್ಲಿ ಈ ರಾಷ್ಟ್ರವನ್ನು ಏನು ಬ್ರಿಟಿಷರು ತಿಂದು ತೇಗಿ ಹೋಗಿದ್ದಂತ ಖಾಲಿ ಪಾತ್ರೆ ತರ ಮಾಡಿ ಹೋಗಿದ್ದಂತಹ ಭಾರತವನ್ನು ಇವತ್ತು ಮಂಗಳ ಗ್ರಹಕ್ಕೆ ಉಪಗ್ರಹವನ್ನು ಕಳಿಸುವ ನಿಟ್ಟಿನಲ್ಲಿ ಈ ರಾಷ್ಟ್ರವನ್ನು ಬೆಳೆಸಲಿಕ್ಕೆ 54 ಲಕ್ಷ ಕೋಟಿ ರೂಪಾಯಿಯನ್ನು ಏನು ವ್ಯಯಿಸಿದ್ರು. ಆದ್ರೆ ಕಳೆದ 14 ವರ್ಷಗಳಲ್ಲಿ, ಸಾರಿ 12 ವರ್ಷಗಳಲ್ಲಿ ಸುಮಾರು 200ಕ್ಕಿಂತಲೂ ಹೆಚ್ಚು ಲಕ್ಷ ಕೋಟಿ ರೂಪಾಯಿ ಸಾಲವನ್ನು ಮಾಡಿದ್ದಾರೆ. ಈ 150 ಲಕ್ಷ ಕೋಟಿಯಷ್ಟು ಹಣ ಸಾಲ ಮಾಡಿ ಈ ರಾಷ್ಟ್ರದಲ್ಲಿ ಏನು ಬದಲಾವಣೆ ಆಯಿತು ಅದನ್ನು ಬಿಜೆಪಿಯವರು ಲೆಕ್ಕ ಇಡಬೇಕಲ್ವಾ? ಏನು ಸಾಧನೆ ಮಾಡಿದ್ರು? ಕಾಂಗ್ರೆಸ್ ಮಾಡದ ಯಾವ ಸಾಧನೆಯನ್ನು ಬಿಜೆಪಿಯವರು ಮಾಡಿದ್ರು? ಇದನ್ನು ಎತ್ತಿ ಹೇಳ್ಬೇಕಲ್ವಾ? 150 ಲಕ್ಷ ಕೋಟಿ ರೂಪಾಯಿ ಎಕ್ಸ್ಟ್ರಾ ಸಾಲ ಮಾಡಬೇಕು ಅಂತ ಹೇಳಿದ್ರೆ ಕೇವಲ 54 ಲಕ್ಷ ಕೋಟಿ ರೂಪಾಯಿಯಲ್ಲಿ ಅಷ್ಟೆಲ್ಲ ಅಭಿವೃದ್ಧಿಯನ್ನು ಮಾಡಿದ್ರೆ ಈ 150 ಲಕ್ಷ ಕೋಟಿ ರೂಪಾಯಿ ಎಲ್ಲಿ ಹೋಯ್ತು? ಇವತ್ತು ಹುಟ್ಟುವ ಮಗುವಿನ ತಲೆ ಮೇಲೆ ಕೂಡ 5 ಲಕ್ಷ ರೂಪಾಯಿಯಷ್ಟು ಸಾಲದೊಂದಿಗೆ ಆ ಮಗು ಹುಟ್ಟುತ್ತಾ ಉಂಟು ಈ ದೇಶದಲ್ಲಿ. ಈ ರಾಷ್ಟ್ರವನ್ನು ಇಡೀ ಸಾಲದಲ್ಲಿ ಮುಳುಗಿಸಿ ಒಂದು ರೀತಿ ಅದಾನಿ ಅಂಬಾನಿ ಈ ರಾಷ್ಟ್ರದ 1%, ಕೇವಲ 1% ಜನರು ಮಾತ್ರ ಅಭಿವೃದ್ಧಿ ಹೊಂದಬೇಕು ಎನ್ನುವಂಥ ರೀತಿಯಲ್ಲಿ ಇವತ್ತು ಬಿಜೆಪಿ ಸಂಘ ಪರಿವಾರ ಪ್ರೇರಿತ ಶಕ್ತಿಗಳು ಕೆಲಸ ಮಾಡ್ತಾ ಇದೆ. ಅವರ ಉದ್ದೇಶ ಏನು ಅಂತ ಹೇಳಿದ್ರೆ, ಈ ರಾಷ್ಟ್ರದ ಬಡಪಾಯಿಗಳು ಅತ್ಯಂತ ಬಡತನದಲ್ಲಿ ಹೋಗಬೇಕು, ಅವರೆಲ್ಲ ಭಿಕ್ಷೆ ಬೇಡುವಂತ ಸ್ಥಿತಿಯಲ್ಲಿ ಇರಬೇಕು, ಅವ್ರು ಯಾವುದೇ ಕಾರಣಕ್ಕೂ ಅಭಿವೃದ್ಧಿ ಹೊಂದಬಾರದು. ಇವರಿಗೆಲ್ಲ ಸಿದ್ಧಾಂತ, ಇವರ ಸಿದ್ಧಾಂತ ಎಲ್ಲಿಂದ ಬರ್ತದೆ ಅಂದ್ರೆ ಮನುಸ್ಮೃತಿಯಿಂದ ಬರ್ತದೆ. ಮನುಸ್ಮೃತಿಯಲ್ಲಿ ಹೇಳಿರ್ತಕ್ಕಂಥ ವರ್ಣಭೇದಕ್ಕನುಸಾರವಾಗಿ ಈ ದೇಶದ ಕೆಳಮಟ್ಟದ ಜನರು ಯಾವ ರೀತಿಯಲ್ಲಿ ಬದುಕಬೇಕು ಅಂತೇಳಿ ಅಲ್ಲಿ ಹೇಳಿದ್ದಾರೆ. ಆ ಮಟ್ಟಕ್ಕೆ ಈ ದೇಶದ ಜನರನ್ನು ತಗೊಂಡು ಹೋಗ್ಬೇಕು ಅನ್ನತಕ್ಕಂಥ ಉದ್ದೇಶದೊಂದಿಗೆ ಇವರು ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಆದ್ರಿಂದ ಇದರ ವಿರುದ್ಧ ನಮ್ಮ ನಾಯಕರು ಹೇಳಿದ ರೀತಿಯಲ್ಲಿ ಇದರ ವಿರುದ್ಧ ಕಾಂಗ್ರೆಸ್ ಇಡೀ ರಾಷ್ಟ್ರದಲ್ಲಿ ಆಂದೋಲನವನ್ನು ಸಂಘಟಿಸ್ತಾ ಇದೆ. ಪಾದಯಾತ್ರೆಗಳನ್ನು ಮತ್ತು ಪ್ರತಿಭಟನೆಗಳನ್ನು ವಿವಿಧ ರೀತಿಯಲ್ಲಿ ಯಾವಾಗ ನಮ್ಮ ನಾಯಕರಾಗಿರ್ತಕ್ಕಂಥ DKಶಿ ಅವರು ಹೇಳಿದ್ದಾರೆ, ಯಾವಾಗ NREG ಮರುಸ್ಥಾಪನೆ ಮಾಡ್ತಾರೆ, ನರೇಗಾ ಯಾವಾಗ ಮರುಸ್ಥಾಪನೆ ಮಾಡ್ತಾರೆ, ಆವರೆಗೂ ಈ ವಿಚಾರಕ್ಕೆ ಸಂಬಂಧಪಟ್ಟು ಕಾಂಗ್ರೆಸ್ಸಿನ ಹೋರಾಟ ನಿಲ್ಲುವುದಿಲ್ಲ. ನಿರಂತರವಾಗಿ ಕಾಂಗ್ರೆಸ್ ಚಳವಳಿಯನ್ನು ಮಾಡ್ತದೆ, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ಎರಡನೇ ಸ್ವಾತಂತ್ರ್ಯ ಚಳವಳಿಯ ತರ ಈ ಒಂದು ಆಂದೋಲನವನ್ನು ಕೈಗೆತ್ತಿಕೊಂಡಿದೆ. ಆ ಕಾರಣಕ್ಕಾಗಿ ಈ ಏನು ಚಿಕ್ಕಬಳ್ಳಾಪುರ ಮತ್ತು ಈ ಗೌರಿಬಿದನೂರು ಕ್ಷೇತ್ರದ ಜನ ಇದಕ್ಕೆ ಸಂಪೂರ್ಣವಾಗಿರತಕ್ಕಂಥ ಬೆಂಬಲವನ್ನು ಕೊಡಬೇಕು ಅಂತೇಳಿ ಈ ಮೂಲಕ ನಾವು ನಿಮ್ಮ
ಹಾಗೆ ಕಾಂಗ್ರೆಸ್ ಪ್ರಚಾರ ಸಮಿತಿ ಬಗ್ಗೆ ನಾನು ಆಲ್ರೆಡಿ ಫಸ್ಟೇ ಹೇಳ್ದಂಗೆ ನಮ್ಮ ಬಾಡಿ ಎಲ್ಲ ಆಗಿದೆ. ಗ್ರಾಮಾಂತರದ ಬಗ್ಗೆ ಮತ್ತು ನೆಕ್ಸ್ಟ್ ನಗರ ಬಗ್ಗೆ ಆಗಿದೆ. ಇನ್ನೇನು ಮುಂದಿನ ದಿನಗಳಲ್ಲಿ ಬ್ಲ್ಯಾಕ್ ವೈಸು ಮಾಡ್ತಾ ಇದ್ದೀವಿ. ಬ್ಲ್ಯಾಕ್ ವೈಸ್ ಮಾಡಿ ಪ್ರತಿಯೊಬ್ಬರು ಹಳ್ಳಿಯಿಂದನೂ ಪ್ರತಿಯೊಬ್ಬರು ಪ್ರಚಾರ ಸಮಿತಿಗೆ ಜಾಯಿನ್ ಆಗ್ತಿದ್ದಾರೆ. ಸೊ ಆ ವಿಚಾರವಾಗಿ ನಾನು ಆಲ್ರೆಡಿ ನಾರಾಯಣ ಸ್ವಾಮಿ ಹತ್ರ ಡಿಸ್ಕಸ್ ಮಾಡಿದ್ದೀನಿ. ಮಾರ್ಚ್ ತಿಂಗಳಲ್ಲಿ ನಮ್ಮ ರಾಜ್ಯ ಮಟ್ಟದಲ್ಲಿ ನಾವು ಶಿವಶಂಕರ ರೆಡ್ಡಿ ಅಣ್ಣ ಹತ್ರ ಮಾತಾಡಿದ್ದೀವಿ. ರಾಜ್ಯ ಮಟ್ಟದಲ್ಲಿ ಗೌರಿಬಿದನೂರಿಂದ ನಮ್ಮ ವಿದುರಾಶ್ವತ್ಥಗೆ ಕಾಲ್ನಡಿಗೆ ಜಾಥಾ ಇಟ್ಕೋಬೇಕು ಅಂತ ಅಂದ್ಕೊಂಡಿದ್ದೀವಿ ಪ್ರಚಾರ ಸಮಿತಿ ರಾಜ್ಯದಿಂದಲೇ. ಇದಕ್ಕೆ ನಮ್ಮ ಸಹಕಾರ ದಯವಿಟ್ಟು ಬೇಕಾಗಿ. ಹಾಗೂ ಇನ್ನು ನರೇಗಾದ ಬಗ್ಗೆ,
ಚಪ್ಪಾಳೆ ಹೊಡಿಬೇಡ್ರಿ, ಪ್ರೆಸ್ ಮೀಟಲ್ಲಿ ಚಪ್ಪಾಳೆ ಹೊಡಿಬೇಡ್ರಿ.
ತುಂಬ ಹೇಳಿದ್ರು. ನರೇಗಾ ಬಗ್ಗೆ ನಾನು ಹೇಳೋದಾದ್ರೆ ಇವೆಲ್ಲರೂ ಹೇಳೋದಕ್ಕಿಂತ ಒಂದು ನಮ್ಮ ವೆಬ್ಸೈಟ್ ಅನ್ನೋದು ತುಂಬ ದೊಡ್ಡದು. ನಿಮ್ಗೆಲ್ಲರಿಗೂ ಮಾಧ್ಯಮ ಮಿತ್ರರಿಗೆ ಗೊತ್ತಿದೆ ವೆಬ್ಸೈಟ್ ಅಂತಂದ್ರೆ ಏನು ಅಂತ. ವೆಬ್ಸೈಟ್ ಇಡೀ ವರ್ಲ್ಡಲ್ಲೇ ಅತಿ ದೊಡ್ಡ ವೆಬ್ಸೈಟ್ ಅಂತಂದ್ರೆ ನರೇಗಾ. ಅಂಥ ವೆಬ್ಸೈಟ್ಗೆ ಇವತ್ತಲ್ಲ ಯುನೆಸ್ಕೋ ಅವಾರ್ಡೇ ಸಿಕ್ಕಿದೆ ಸುಮಾರು ವರ್ಷಗಳಿಂದಲೇ. ಅಂಥದ್ರ ಮೇಲೆ ಇವರು ಯಾಕೆ ಕಣ್ಣಿಟ್ರು ಅಂತಂತಂದ್ರೆ ಅದಕ್ಕೆ ಒಂದು ಒಳ್ಳೆ ಹೆಸರಿದೆ. ಆ ಒಳ್ಳೆ ಹೆಸರನ್ನ ಚೇಂಜ್ ಮಾಡ್ಕೊಂಡು ಹೋಗ್ತಾ ಇದ್ರೆ ಸಾಕು. ನಿಮ್ಗೆಲ್ಲ ಗೊತ್ತಿದೆ ಕೇಂದ್ರ ಸರ್ಕಾರದ ನಡೆ ಏನು ಅಂತಂದ್ರೆ ಅವರು ಹೊಸದು ಇಂಪ್ಲಿಮೆಂಟ್ ಮಾಡೋದಕ್ಕಿಂತ ಇರೋದಕ್ಕೆ ಹೆಸರುಗಳನ್ನ ಬದಲಾವಣೆ ಮಾಡೋದಷ್ಟೇ ಅಂತ ನಾವು ಈ ಇದರಲ್ಲಿ ಹೇಳ್ತೀವಿ. ಹಾಗೂ ಈ
RRS News Gauribidanur ವರದಿ. ಗೌರಿಬಿದನೂರು ನಗರದ ಪ್ರವಾಸಿ ಮಂದಿರದಲ್ಲಿ ಕಾಂಗ್ರೆಸ್ ಪ್ರಚಾರ ಸಮಿತಿಯ ಪದಾಧಿಕಾರಿಗಳ ಆಯ್ಕೆ ಉಸ್ತುವಾರಿಗಳಾದ ಜಾನ್ನಿ ಮತ್ತು ನಾರಾಯಣಸ್ವಾಮಿ ಅವರು ಆಯ್ಕೆ ಮಾಡಿದರು. ಜಾನಿ ಅವರು ಮಾತನಾಡಿ, ಬಿಜೆಪಿ ವಿರುದ್ಧ ಕಾಂಗ್ರೆಸ್ ಮಾಡಿರುವ ಯೋಜನೆಗಳನ್ನು ಹೆಸರು ಬದಲಿಸಿ ಮಾಡುವುದೇ ಅವರ ಕೆಲಸ ಎಂದು ಲೇವಡಿ ಮಾಡಿದರು. ಇಂದು ನಡೆದ ಕಾಂಗ್ರೆಸ್ ಪ್ರಚಾರ ಸಮಿತಿ ಗೌರಿಬಿದನೂರ್ ತಾಲೂಕಾ ಪತ್ರಿಕಾಗೋಷ್ಠಿಯಲ್ಲಿ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯ ಉಸ್ತುವಾರಿ ಪ್ರಚಾರ ಸಮಿತಿ ಕಾರ್ಯಾಧ್ಯಕ್ಷರಾದ ಜಾನಿ ಸರ್ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆ ಪ್ರಚಾರ ಸಮಿತಿ ಅಧ್ಯಕ್ಷರಾದ ನಾರಾಯಣಸ್ವಾಮಿ ಹಾಗೂ ಗೌರಿಬಿದನೂರು ಗ್ರಾಮಾಂತರ ಅಧ್ಯಕ್ಷರಾದ ಮಂಜುನಾಥ್ ಸಿ ಮತ್ತು ನಗರ ಅಧ್ಯಕ್ಷರಾದ ವೆಂಕಟಾದ್ರಿ ಮತ್ತು ಕಂಬಕ್ಕ ವೆಂಕಟೇಶ್, ರಾಜಗೋಪಾಲ್, ಗೆದರೆ ಪ್ರಸಾದ್, ಲಕ್ಷ್ಮೀಪತಿ, ತಾಲೂಕ್ ಕಾರ್ಯಾಧ್ಯಕ್ಷರಾದ ನಾರಾಯಣಸ್ವಾಮಿ, ಕುಲಾಯಿ, ಬಾಬು ಹಾಗೂ ಇನ್ನೂ ಇತರೆ ಎಲ್ಲಾ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ದಮನಕಾರಿ ನೀತಿ ಆಗಿದೆ ಅದು. ಪ್ರಜಾಪ್ರಭುತ್ವವನ್ನು ದಮನಕಾರಿ ನೀತಿ ಆಗ್ತಾ ಇದೆ. ಮೊದಲೇನಾಗ್ತಾ ಇತ್ತು, ಇದನ್ನ ಯಾಕೆ ನಾವು ವಿರೋಧ ಮಾಡ್ತಾ ಇದೀವಿ ಅಂದ್ರೆ, ಕರ್ನಾಟಕ ರಾಜ್ಯ, ಆಂಧ್ರ ರಾಜ್ಯ, ಇನ್ನೊಂದು ರಾಜ್ಯದಲ್ಲಿ ಹೆಚ್ಚು ಹೆಚ್ಚು ಕೆಲಸಗಳು ನಡೀತಾ ಇದ್ರೆ ಆವಾಗ ಹೆಚ್ಚು ಕೆಲಸದ ದಿನಗಳು ನಡೀತಾ ಇತ್ತು, ಹೆಚ್ಚು ಜನಗಳಿಗೆ ದುಡ್ಡು ಬರ್ತಾ ಇತ್ತು, ಅಭಿವೃದ್ಧಿ ಆಗ್ತಾ ಇತ್ತು. ಈಗ ಏನ್ ಮಾಡ್ತಾ ಇದ್ದಾರೆ, ಹಣ ಕೊಡುವುದನ್ನು ರಾಜ್ಯಗಳಿಗೆ ಒಪ್ಪಿಸಿದ್ದಾರೆ. ರಾಜ್ಯಗಳು ಇವಾಗ ಬರೋದೇ ಕಡಿಮೆ. ಎರಡನೇ ಪಾಯಿಂಟ್ ಏನಂದ್ರೆ, ಏನು ರಾಜ್ಯಗಳಿಗೆ ಇವತ್ತು ಬರ್ತಾ ಇದೆ ಅದನ್ನು ಅವರೇ ಹೇಳ್ತಾರೆ, ಇವಾಗ ಇಷ್ಟು ಕೆಲಸ ಮಾಡು ನೀನು, ಇವಾಗ ಏನು ನಾವು 6,000 ಕೋಟಿ, 3,000 ಕೋಟಿ, 8,000 ಕೋಟಿ ಕೆಲಸ ಮಾಡ್ತಾ ಇದ್ವಿ, ನಾಳೆಯಿಂದ ಅವರು ನೀವು ಬಿಜೆಪಿ ಇತರ ರಾಜ್ಯ, ನಿಮಗೆ ಕೊಡೋದು 100 ಕೋಟಿ ಕೆಲಸ ಮಾತ್ರ ಅಂದರೆ 100 ಕೋಟಿ ಕೆಲಸ ನಾವು ಮಾಡಬೇಕಾಗುತ್ತೆ ಅಷ್ಟೇ. ಇವಾಗ ಏನು ನಡೀತಾ ಇತ್ತು, ನಮ್ಮ ಗ್ರಾಮ ಪಂಚಾಯತಿನೊಳಗೆ ಕೂತ್ಕೊಂಡು ಡಿಸೈಡ್ ಮಾಡಿದ್ರೆ ಈ ಕೆಲಸ ಆಗೋಗ್ತಾ ಇತ್ತು, ಅದನ್ನ ಸಭೆಗೆ ಆಗ್ತಾ ಇದ್ವಿ, ಅದು ಜಿಲ್ಲಾ ಇದಕ್ಕೆ ಹೋಗಿ ಸ್ಯಾಂಕ್ಷನ್ ಆಗ್ತಾ ಇತ್ತು, ನಾವು ಮಾಡ್ತಾ ಇದ್ವಿ. ಮುಂದೆ ಆ ಥರ ಕೆಲಸಗಳಾಗೋದಿಲ್ಲ ಗ್ರಾಮದೊಳಗೆ.
ಗ್ರಾಮದೊಳಗೆ ಏನು ನಡೆಯುತ್ತೆ ಮುಂದೆ? ಬರೀ ಎಷ್ಟು ಗೌರ್ಮೆಂಟ್ ಕೊಡುತ್ತೋ ಅಷ್ಟು ಮಾತ್ರ ಕೆಲಸ ನಡೆಯುತ್ತೆ. ಇವಾಗ ನಮ್ಗೆ 6,000 ಕೋಟಿ, 3,000 ಕೋಟಿ ಎಲ್ಲ ಕೊಡೋದಿಲ್ಲ ಅವರು. ಯಾಕಂದ್ರೆ ಯಾವುದೇ ದುಡ್ಡು ನಮಗೆ ಗೌರ್ಮೆಂಟ್ಗೆ ಕೊಡ್ತಾ ಇಲ್ಲ ಕರ್ನಾಟಕ ಗೌರ್ಮೆಂಟ್ಗೆ. ಅವ್ರೇನು 100 ಕೋಟಿ ಕೊಟ್ಟು ಇದ್ರೊಳಗೆ ಮಾಡಿ ಅಂದರೆ ನಾವು ಕೊಡಬೇಕಾಗುತ್ತೆ, ಅದನ್ನ ಮಾಡಬೇಕಾಗುತ್ತೆ. ಅದರೊಳಗೆ ಇಷ್ಟು ದಿನ ಎಲ್ಲ ಸೆಂಟ್ರಲ್ ಗೌರ್ಮೆಂಟ್ನಿಂದಾನೇ ಬರ್ತಾ ಇತ್ತು, ಇವಾಗ ಸ್ಟೇಟ್ ಗೌರ್ಮೆಂಟ್ನಿಂದ ಹಣ ಆಗಬೇಕಾಗುತ್ತೆ. ಇನ್ನೊಂದು ಇದ್ರೊಳಗೆ ಲೋಪ ಏನಿದೆ ಅಂದರೆ, ಕೆಲಸ ಇಲ್ಲದೆ ಇದ್ರೂ ಸಹ ಸರ್ಕಾರದಿಂದ ಕೆಲಸಗಾರರಿಗೆ 15 ದಿನಕ್ಕೆ ಅವನು ಜಾಬ್ ಕಾರ್ಡ್ ಆದಮೇಲೆ ಅವ್ನ ಕೆಲಸ ಇದೆ ಇದ್ರೆ ಗೌರ್ಮೆಂಟ್ನಿಂದ ದುಡ್ಡು ಕೊಡಬೇಕಾಗುತ್ತೆ. ಯಾವಾಗ ಕಡಿಮೆ ದುಡ್ಡು ಬರುತ್ತೋ, ಜಾಬ್ ಕಾರ್ಡ್ಗಳು ಜಾಸ್ತಿ ಇರುತ್ತೆ, ಆವಾಗ ಸರ್ಕಾರದಿಂದ ಹಣ ಕೊಡಬೇಕಾಗುತ್ತೆ, ಕರ್ನಾಟಕ ಸರ್ಕಾರದಿಂದನೇ ಹಣ ಕೊಡಬೇಕಾಗುತ್ತೆ. ಈ ರೀತಿ ಎಲ್ಲ ಮಾಡೋದ್ರಿಂದ ನಮ್ಮ ಕಾರ್ಮಿಕರು ಏನು ನಮ್ಮ ಇವಾಗ ಕೆಲಸಗಳು ನಡೀತಾ ಇದೆ ಇವೆಲ್ಲ ಕುಂಠಿತವಾಗುತ್ತೆ. ಅದು ಕುಂಠಿತವಾದಾಗ ರಾಜ್ಯ ಕೂಡ ಅಭಿವೃದ್ಧಿ ಕುಂಠಿತವಾಗುತ್ತೆ. ಬಡ ಜನರು ಬಡ ಜನರಾಗ್ತಾ ಇರ್ತಾರೆ, ಶ್ರೀಮಂತರು ಶ್ರೀಮಂತರಾಗ್ತಾ ಇರ್ತಾ ಇರುತ್ತೆ. ಇದ್ರೊಳಗೆ ಎರಡೇ ಪಾಯಿಂಟೇ, ನಮ್ಗೇನು ಅನುದಾನ ಬರ್ತಾ ಇತ್ತು ಅದು ನೇರವಾಗಿ ಬರ್ತಾ ಇತ್ತು, ಇನ್ಮೇಲೆ ಬರೋದಿಲ್ಲ. ಅವರು ಸ್ಯಾಂಕ್ಷನ್ ಮಾಡ್ತಾರೆ, ಇಷ್ಟು ಕೋಟಿ ಮಾತ್ರ ಕೊಡೋದಂದ್ರೆ ಅಷ್ಟು ಕೋಟಿಗೆ ಮಾತ್ರ ನಾವು ಖರ್ಚು ಮಾಡಬೇಕಾಗುತ್ತೆ. ಇದೆಲ್ಲ ದಮನಕಾರಿ ವಿರುದ್ಧ ಹೋರಾಟವನ್ನು ನಮ್ಮ ಪಕ್ಷ ಹಮ್ಮಿಕೊಂಡಿದೆ. ಇದನ್ನ ಬಿಡೋದಿಲ್ಲ. ಏನ್ ಮನ್ರೇಗಾ ಇದನ್ನ ಅದು ಬರೋವರೆಗೂ ನಾವು ಬಿಡೋದಿಲ್ಲ. ಗಾಂಧೀಜಿ ಹೆಸರು ಒಂದೇ ಅಲ್ಲ, ಮನ್ರೇಗಾ ಒಂದು ಹೆಸರು ಒಂದೇ ಅಲ್ಲ, ಬಡ ಜನರು ಬಡ ಜನರಾಗ್ತಾ ಇದ್ದಾರೆ ಅಂತ ಒಂದು ಸ್ಕೀಮ್ನ ವಿರೋಧಿಸ್ತಾ ಇದ್ದೀವಿ. ಇದ್ರ ಬಗ್ಗೆ ನಮ್ಮ ಹಿರಿಯರು ಏನು ಅದನ್ನು ಹೇಳ್ತಾರೆ ಅದನ್ನು ನಾವು ಗೌರವದಿಂದ ಪಾಲಿಸಿ ಈ ಗೌರಿಬಿದನೂರು ಸಹ ಅತ್ಯಂತ ಯಶಸ್ವಿಯಾಗಿ.